ನಮಸ್ಕಾರ ರಾಜು ಅವರೇ.
ಓ ನಮಸ್ಕಾರಪ್ಪ ಯೂಟ್ಯೂಬ್ನವ್ರಿಗೆ.
ರಾಜು ಅವರೇ, ಈಗ ನೀವು ನಿಂತಿರ್ತಕ್ಕಂಥದ್ದು ಬೇವಿನ ಮರದ ಹತ್ರ.
ಹೌದು
ಹಾಗೆ ಒಂದು ಹುಣ್ಸೆ ಮರದ ಹತ್ರ ನಿಂತ್ಕೊಂಡ್ರೆ ಅಲ್ಲಿ ದೆವ್ವಗಳ ಕಾಟ, ಆ ಕಾಟ ಈ ಕಾಟ ಅಂತಾರೆ.
ಹೌದು.
ಹಾಗೆ ಇದು ಬೇವಿನ ಮರದಲ್ಲಿ ಯಾವ ತಾಯಿ ಶಕ್ತಿ ಇರ್ಬೋದು ದೇವರು?
ಬೇವಿನ ಮರದಲ್ಲಿ ಆದಿಶಕ್ತಿ ಇದ್ದಾರೆ, ಲಕ್ಷ್ಮೀ ಇದ್ದಾರೆ, ಸರಸ್ವತಿ ಇದ್ದಾರೆ, ಮತ್ತು ಚಾಮುಂಡೇಶ್ವರಿ ತಾಯಿ.
ಹಾಂ. ಹ್ಞೂ ಹ್ಞೂ ಹಾಂ
ಏನೇನು ಸ್ತ್ರೀಯರ ದೇವರು ಇದೆಯೋ ಆ ದೇವ್ರಿಗೆಲ್ಲ ಈ ಬೇವಿನ ಮರ ಸಂಬಂಧಪಟ್ಟದ್ದು.
ಹಾಂ ಸಂಬಂಧಪಟ್ಟದ್ದು. ಹಾಗೆ ಅರಳಿ ಮರ.
ಹಳ್ಳಿ ಮರ ಅಂದರೆ ಈಶ್ವರನ ಸೇರಿದ್ದು ಅದು.
ಹಾಂ
ಈಶ್ವರನ ಪೂಜೆ ಮಾಡ್ತಾರೆ, ಮತ್ತು
ಹಾಂ. ಬೆಳಿಗ್ಗೆದ್ದು ಪ್ರದಕ್ಷಿಣೆ ಹಾಕ್ತಾರೆ, ಪೂಜೆ ಮಾಡ್ತಾರೆ ಸಿದ್ದಪ್ಪಾಜಿ ದೇವರು.
ಸಿದ್ದಪ್ಪಾಜಿ ದೇವ್ರದ್ದು ಪೂಜೆ ಇಟ್ಟು ಪೂಜೆ ಮಾಡ್ತಾರೆ.
ಹಾಂ.
ಅಂದರೆ ಅದು ಪುರುಷರ ದೇವ್ರಿಗೆ ಅದು ಅರಳಿ ಮರ.
ಅರಳಿ ಮರ ಪುರುಷರಿಗೆ. ಆದರೆ ಹೆಂಗ್ಸರು ಮಾಡಂಗಿಲ್ವಾ ಪೂಜೆನ?
ಅದು ಇಲ್ಲ, ಅದು ದಯ್ಯಗಳ ಕಾಟ ಅದು.
ಹೆಂಗ್ಸರು ಮಾಡಿದ್ರ ಅಲ್ಲ, ಹುಣ್ಸೆ ಮರ ಅಲ್ಲ, ಅರಳಿ ಮರಕ್ಕೆ ಗಂಡಸರು ಪೂಜೆ ಮಾಡಂಗೆ ಇಲ್ಲ, ಹೆಂಗ್ಸರು ಪೂಜೆ ಮಾಡಂಗಿಲ್ವಾ?
ಹುಣಸೆ ಮರದಲ್ಲಿ ಎಲ್ಲರೂ ಪೂಜೆ ಮಾಡ್ತಾರೆ.
ಹಾಂ, ಅದನ್ನ ಹೇಳಿ.
ಅಲ್ಲಿ ಮರ ಪೂಜೆಯಲ್ಲಿ ಮರದಲ್ಲಿ ಗಂಡಸರು ಪೂಜೆ ಮಾಡ್ತಾರೆ, ಹೆಂಗಸರು ಪೂಜೆ ಮಾಡ್ತಾರೆ.
ಹ್ಞೂ
ಬೇವಿನ ಮರದಲ್ಲೂ ಗಂಡಸರು ಪೂಜೆ ಮಾಡ್ತಾರೆ, ಹೆಂಗಸರು ಪೂಜೆ ಮಾಡ್ತಾರೆ.
ಹಾಂ. ಹಾಗೆ ಹುಣ್ಸೆ ಮರದ ಹತ್ರ
ಹುಣಸೆ ಮರದ ಹತ್ರ ಅದು ಗಾಳಿಗಾಚಾರ.
ಗಾಳಿಗಾಚಾರ
ಅಲ್ಲಿ ಪೀಡ ಪಿಶಾಚಿಗಳು ಸೇರ್ಕೊಂಡಿರ್ತವ.
ಸೇರ್ಕೊಂಡಿರ್ತವ. ಅಲ್ಲೋಗಿ ನಾವು ನಿಂತ್ಕೊಂಡ್ರೆ
ಅಲ್ಲಿ ನಿಂತ್ಕೊಂಡ್ರೆ ಏನೋ ಒಂಥರ ಮೈ ಸಳಕ್ಕಂದಾಗೈತೆ
ಚಳಕ್ಕಂದಂಗೆ ಅಲ್ಲಿ ಬಂದು ಮೈ ಮೇಲೆ ಗತ್ಕತ್ತು,
ಅಂದ ಆಯಿತು, ಅಲ್ಲಿ ಕರೆದು ತೊಂದರೆ ಆಗುತ್ತಾ ಅಂತ
ಅಲ್ಲಿಗೆ ಅಲ್ಲಿ ದೇಹ ಪ್ರವೇಶ ಮಾಡ್ತಾವ. ನಿಮ್ಗೆ ಯಾವ ಥರ ಈ ಥರ ಅನುಭವ ಆಗಿದೆಯಾ?
ಆಗಿದೆ.
ಆಗಿದೆಯಾ? ಹಾಂ.
ಅದು ದೇವ್ರ ಮರದಲ್ಲಿ ಕುಂತ್ಕೊಂಡ್ರೆ ಏನೂ ಇಲ್ಲ, ಆರಾಮಾಗಿ ಮಲಿಕೋಬೋದು, ನಿದ್ರೆನೂ ಮಾಡಿ ಹೋಗ್ಬೋದು ಬೇವಿನ ಮರದಲ್ಲಿ ಅಲ್ಲಿ ಮರದಲ್ಲಿ.
ಹ್ಞೂ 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 ಹ್ಞೂ
ಆದರೆ ಅಲ್ಲಿ ಮಾತ್ರ ಹುಣಸೆ ಮರದಲ್ಲಿ ಭಾಳ ಎಫೆಕ್ಟು.
ಹಾಂ. ಎಫೆಕ್ಟು.
ಅಲ್ಲಿ ಗಾಳಿ ಬೀಸ್ತಿರ್ತದೆ, ಏನಾದ್ರು ಒಂದು ಥರ ಜೀವ ಸಳಕ್ಕಂದಾಗುತ್ತೆ ಅಲ್ಲಿ, ಅದು ತೊಂದರೆಗಳು ಉದ್ಭವ ಆಗ್ತವೆ.
ಹಾಂ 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 ಹ್ಞೂ. ಹಾಗೆ ಇನ್ನೊಂದು ರಾಜವರೇ,
ಹೇಳಿ.
ಮಂಡ್ಯದಲ್ಲಿ ಕೆರೆಗೋಡು ಅನ್ನುವಂಥ ಗ್ರಾಮದಲ್ಲಿ ಹನುಮ ಧ್ವಜ ಒಂದು ಗಲಾಟೆ ನಡೀತಾ ಇದೆ.
ಹ್ಞೂ ಹೌದೌದು
ಇದರ ಬಗ್ಗೆ ಏನು ಹೇಳ್ತೀರಿ?
ಹೌದೌದು. ಇದ್ರ ಬಗ್ಗೆ ಏನಪ್ಪ ಅಂತಂದರೆ ಅದು ರಾಜಕೀಯ ಸಂಬಂಧಪಟ್ಟದ್ದು. ರಾಜಕೀಯ ಸಂಬಂಧಪಟ್ಟದ್ದು ಆದರೂ ಕೂಡ ದೇವ್ರನ್ನದ ಬಗ್ಗೆ ಅಲ್ಲಿ ಹನುಮಂತರಾಯನ ದೇವ್ರದ್ದು ಸರ್ಕಾರದ ಜಾಗದಲ್ಲಿ ಹಾಕಿದರೆ ಒಪ್ಕೊಂಡೆ.
ಅಲ್ಲ, ಸರ್ಕಾರದ ಜಾಗದಲ್ಲಿ ರಾಷ್ಟ್ರಧ್ವಜವನ್ನು. ಹಾಂ
ಅಲ್ಲಿ ಏನು ಮಾಡಿದ್ದಾರೆ ಅಂದರೆ, ಸರ್ಕಾರಿ ಜಾಗದಲ್ಲಿ ಪಂಚಾಯಿತಿಯವರು ರಾಷ್ಟ್ರಧ್ವಜ ಹಾಕ್ತೀನಿ ಹಾಕೊಂಡು ಮಾಡ್ತೀನಿ ಅಂದರೆ ನಾವು ಪರ್ಮಿಷನ್ ಕೊಡ್ತೀವಿ, ಬೇರೆ ಧ್ವಜ ಹಾಕಿದ್ರೆ ನಾವು ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರಂತೆ.
ಹಾಂ ಹ್ಞೂ
ಆ ಗ್ರಾಮದವ್ರು ಏನು ಮಾಡಿದಾರೆ ಅಂತ, ನಾವು ರಾಷ್ಟ್ರ ಧ್ವಜನೇ ಹಾಕ್ತೀವಿ ಅಂದ್ಬಿಟ್ಟು ಸುಳ್ಳು ಹೇಳಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಹೋಗಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇನು ಮಾಡಿದ್ದಾರೆ ಅಂದರೆ, ರಾಮಂದು ದೇವರು, ಆಂಜನೇಯನ ಸ್ವಾಮಿ ದೇವ್ರದ್ದು ಹಾಕಿದ್ರಂತ.
ಹ್ಞೂ. ಅಲ್ಲ, ಹಾಕಲಿ ಹಾಕಲಿ, ಯಾಕಂದರೆ ಅವರ ಮನೇಲಿ ಸಹ ಪ್ರೈವೇಟಲ್ಲಿ ಹಾಕಲಿ.
ಅದನ್ನು
ಯಾಕಂದರೆ ರಾಷ್ಟ್ರಧ್ವಜಕ್ಕೆ ನಾವು ಗೌರವ ಸಲ್ಲಿಸಬೇಕು, ಸಂವಿಧಾನಕ್ಕೆ ಗೌರವ ಸಲ್ಲಿಸಬೇಕು ಅಲ್ವಾ?
ರಾಷ್ಟ್ರಧ್ವಜಕ್ಕೆ ಗೌರವ ಕೊಡಬೇಕು. ಹೌದು. ಹ್ಞೂ
ಹಾಗೆ ಅವರವ್ರ ಮನೆಗಳಲ್ಲಿ ಮತ್ತು ಅವರವರ ಸ್ವಂತ ಜಾಗದಲ್ಲಿ ಹಾಕಲಿ. ಆದರೆ ಸರ್ಕಾರದ ಜಾಗದಲ್ಲಿ ರಾಷ್ಟ್ರಧ್ವಜವನ್ನು ಕೆಳಗಿಳಿಸ್ಬಿಟ್ಟು ಹನುಮ ಧ್ವಜವನ್ನು ಹಾಕಿದ್ದಾರೆ ಅಂತ ಒಂದಿದು.
ಹ್ಞೂ ರಾಷ್ಟ್ರಧ್ವಜ ಹಾಕಬೇಕು, ಸರ್ಕಾರಿ ಜಾಗ ಅಂತಲ್ಲ, ಎಲ್ಲಿ ಬೇಕಾದ್ರೂ ರಾಷ್ಟ್ರಧ್ವಜನೂ ಹಾಕಬೋದು, ಆದರೆ ದೇವ್ರನ್ನೂ ಹಾಕ್ಬೋದು.
ಹಾಕ್ಬೋದು.
ಅಂದರೆ ಕೆಳಗಿಳಿಸ್ಬಾರ್ದು.
ಹಾಂ,
ಯಾವುದಾವುದೋ ರಾಜಕೀಯ ದುರುದ್ದೇಶದಿಂದ ನಾನು ಮೇಲು ನಾನು ಮೇಲು ಅನ್ನೋಕ್ಕೋಗಿ
ಒಳ್ಳೆ ಪಕ್ಕದಲ್ಲಿ ಹಾಕ್ಬೋದು ಅಂತೀರಾ?
ಹಾಕ್ಬೋದು. ಪಕ್ಕದಲ್ಲಿ ದೇವ್ರ ಫೋಟೋ ಹಾಕ್ಬೋದು.
ಹಾಂ. ಹ್ಞೂ
ಮಹಾತ್ಮ ಗಾಂಧೀಜಿಯವ್ರನ್ನ ನೋಟ್ಲೇ ದೇವ್ರ ಮುಂದೆ ಮಡಿಕೊಂಡು ಪೂಜೆ ಮಾಡ್ತೀವಿ. ಇನ್ನು ಅದು ದೇವ್ರ ತಾನೇ ರಾಷ್ಟ್ರಧ್ವಜ.
ಹ್ಞೂ ಹ್ಞೂ. ನಿಜ. ಹ್ಞೂ
ಹಾಗೆ ಹನುಮ, ರಾಮ ಎಲ್ಲ ದೇವ್ರುಗಳು, ಗೋಪಾಲ ಸ್ವಾಮಿ, ವೆಂಕಟರಮಣ ಸ್ವಾಮಿ, ತಿರುಪತಿ, ಏನೇನು ದೇವ್ರುಗಳಿದು ಎಲ್ಲ ದೇವ್ರ ತಾನೇ.
ಹ್ಞೂ. ಅಯ್ಯಪ್ಪ ಸ್ವಾಮಿ, ಸಿದ್ದಪ್ಪಾಜಿ. ಹಾಂ, ಸರಿ ಸರಿ.
ಹಾಂ, ಅದು ದೇವರೇ, ಇದು ದೇವ್ರೇ,
ಹ್ಞೂ.
ಎಲ್ಲ ಪೂಜೆ ಮಾಡಬೇಕು.
ಹಾಂ ಹಾಂ. ಭಾಳ ಉತ್ತಮವಾದ ಮಾಹಿತಿ ಕೊಟ್ಟರೆ.
ಹೌದು.
ಈ ಅರಳಿ ಮರ ಮತ್ತು ಬೇವಿನ ಮರ ಮತ್ತು ಹುಣಸದ ಮರದ ಮಹತ್ವಕ್ಕೆ ಜೊತೆಯಲ್ಲಿ ಈ ಒಂದು ಹನುಮ ನಮ್ಮ ಹಿಂದೂಗಳ ಆ ದೈವವಾಗಿರ್ತಕ್ಕಂಥ ಹನುಮ ಧ್ವಜದ ಬಗ್ಗೆನೂ ಕೂಡ ಹೇಳಿದರೆ, ಹಾಗಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಹ್ಞೂ, ಹೌದೌದು, ಹೇಳಿ.
ನಮಸ್ಕಾರ ರಾಜು ಅವರೇ.
ನಮಸ್ಕಾರ ನಮಸ್ಕಾರ ಯೂಟ್ಯೂಬ್ ಚಾನಲ್ನವ್ರಿಗೆ ನಮಸ್ಕಾರ.
ಹ್ಞೂ, ನಮಸ್ಕಾರ, ಧನ್ಯವಾದಗಳು.
ಅಭಿಮಾನಿಗಳಿಗೆ, ದೇವರುಗಳೇ ಅಭಿಮಾನಿಗಳೇ, ದೇವರುಗಳಿಗೆ ಒಂದು ನಮಸ್ಕಾರ. ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಬೇವಿನ ಮರ ಬಗ್ಗೆ, ಅರಳಿ ಮರ ಬಗ್ಗೆ ಯೂಟ್ಯೂಬ್ ಚಾನಲ್ನವರು ಕೇಳಿದ್ರು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀನಿ. ತಾವು ದಯವಿಟ್ಟು ತಪ್ಪಿದರೆ ಕ್ಷಮಿಸಿ ಅಂತ ನಾನು ಕೈ ಮುಗಿದು ಅಭಿಮಾನಿಗಳ ದೇವರಲ್ಲಿ ನಾನು ಬೇಡ್ತಾ ಇದ್ದೀನಿ.